ಗಾಯನ ಸಂಘದ ವತಿಯಿಂದ
ಏನಾಯ್ತು
ಈ ಅಗ್ನಿಸುಂದರ ಅನಂತ ಕೋಟಿ ಭಕ್ತಿ ನಮನಗಳನ್ನ ಸಲ್ಲಿಸುತ್ತಾ ಏನಾಯ್ತ್ರಿ?
ಮಾಸ್ತರ? ಬೆಳತಾನ ಇಲ್ಲಿ ಬರೀ ನಮಸ್ಕಾರ ಮಾಡಿ ಯಾರು ಆಗಬಾರ್ದು.
ಮತ್ತೇನಾಗ್ತೀರಿ ನೀವು?
ಅಲ್ಲಿ ನೋಡಮ್ಮ ಅಪ್ಪಾಜಿ ಅವ್ರು ಹೆಂಗ್ ಕೂತಾರ, ಸಿದ್ದೇಶ್ವರ ಅಪ್ಪ ಕೂತಂಗ ಆಗ್ಯದ.
ಅವ್ರು ಕುಂಡ್ರದಂಗೆ ಕೊಡುತ್ತಾರಲ್ಲ ಅವ್ರು.
ಹಾ ಹೌದು
ಏನೋ ನಮ್ಮ ಪಾರವ ನಗು ಬರತೈತಿ.
ಅಲ್ಲ, ಆ ಮಗನೇ ಹಂಗ ಅನ್ಬೇಕಾತತಿ.
ಏಯ್ ಹಾ
ಹಾ ಅಪ್ಪ. ಹಾ
ನೀ ಅತಿ ಅನ್ನತವ ನಾನಾಗಲ್ಲ.
ನೀ ನಾನವನೇ.
ಯಾಕ ನೀ ಅನ್ಸೋಳಕ್ಕೋತಾರಿ ಅಲ್ಲಕ್ಕೋತಾರಿ ಯಾಕ್ರಿ?
ಹೌದು,
ನಾವ್ ಅನ್ನಂಗಿಲ್ಲ, ನಾ ಅನ್ನಂಗಿಲ್ಲ, ನೀ ಎತ್ತಿತ್ತೆ ನಾ ಅನ್ನಂಗಿಲ್ಲ.
ನೀವ್ ಅಲ್ಲಿಗೆ ಬಿಡಿ, ನಾನವ ನಾ ಬಿಡಂಗಿಲ್ಲ.
ಅದೇನ ಅಂತಾರಲ್ಲ, ಸಾಯಿ ಹೇಳ್ದಾಗ ಶನಿ ಕೇಳಿದ್ರ ಕಾಡಿದ್ರ ಅದು ಏನೋ ಮಾಡೋ ಸಂಡಸ್ ಮಾಡೋದು ಹೆಂದಿ ಕರ್ನಾಕತ್ತ.
ಹಾ ಹಾ ಅಲ್ಲ ಹಂಗೇನಿಲ್ಲ, ಅಪ್ಪಾಜಿ ನಾ ಏನೇನು ಬಾಳ ಬೈದಿಲ್ಲ.
ಹ
ಅಪ್ಪ ಮಗನಾದ್ರೆ ದೊಡ್ಡ ಮಾತೇನ ಏನಿಲ್ಲ.
ಶ್ರೀಶೈಲ ಇಲ್ಲಿ ಜ್ಞಾನಿಗಳಾಗಿರ್ತಕ್ಕಂಥದ್ದು ಮಾತ್ರ ಬಹಳ ಚಂದ ಇರೋರು.
ಹಾ ಹೌದು, ಏನ್ ಜ್ಞಾನಿಗಳ ಮಾತ
ಭಕ್ತಿಯಿಂದಲೇ ಶಕ್ತಿ, ಭಕ್ತಿಯಿಂದಲೇ ಮುಕ್ತಿ, ಭಕ್ತಿ ವಿರಕ್ತಿ ಹೇಳಿದ್ರೆ ಜಗದಲ್ಲಿ ಮುಕ್ತಿ ಇಲ್ಲದ ಸರ್ವಜ್ಞ ಅಂತ ಜ್ಞಾನಿ.
ಇದೇ ಮಾತು ಯಾಕೆ ಹೇಳಿದ್ರು ಅವರು?
ಇದೇ ಮಾತನ್ನು ಯಾಕೆ ಹೇಳಿದ್ರು ಶ್ರೀಶೈಲ?
ಯಾಕೆ ಹೇಳಿದ್ರು? ಹಾ
ಒಮ್ಮೆ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಕಾಶಿಪಟ್ಟಣದ ಪಂಡಿತ ತಿಳ್ಕೊಂಡಿದ್ದವ.
ಏನಾಗಿತ್ತು? ಏನ್ ತಿಳ್ಕೊಂಡಿದ್ದ ಕಾಶಿಪಟ್ಟಣದ ಪಂಡಿತ?
ಕಾಶಿಪಟ್ಟಣದ ಪಂಡಿತ ತಿಳ್ಕೊಂಡ, ಈ ಜಗತ್ತಿನೊಳಗೆ ನನ್ನ ಶಾನ್ಯರೇ ಯಾರು ಇಲ್ಲತ್ತಿದ್ದವ.
ಏನು ಈ ಜಗತ್ತಿನೊಳಗ ನನ್ನ ಶಾನ್ಯರೇ ಯಾರು ಇಲ್ಲ ತಿಳ್ಕೊಂಡಿದ್ದ ಹಿಂಗ ಮನಸ್ಸಿನೊಳಗ.
ಹಾ, ಈ ಭೂಮಿ ನನ್ನಂತ ಶಾನೆ ಅದಾರೋ ಏನ್ ಇಲ್ಲ
ಹೌದು, ಅದಾರೇನಿಲ್ಲ ತಿಳ್ಕೊಳಕಾದಾಗ
ತಿಳ್ಕೊಬೇಕಂತ ತಿಳ್ಕೊಂಡು ಒಂದಿನ ಕಾಶಿಪಟ್ಟಣದ ಪಂಡಿತ ಲೋಕ ಸಂಚಾರ ಮಾಡ್ಕೋತ ನಡೆದ.
ಏನ್ ಮಾಡ್ದ? ಹಾ ಹಾ ಜಗ ಸಂಚಾರ ಮಾಡ್ಲಕತ್ತ.
ಹಾ, ಲೋಕ ಸಂಚಾರ ಮಾಡ್ಕೋತ ನಡೆದ.
ಹೌದು ಹೌದು,
ಒಂದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರ್ ದಿನ ಹೋಯ್ತು, ಒಂದು ವಾರ ಇಟ್ಲೆ ಸಂಚಾರ ಮಾಡ್ದ.
ಹಾ ಸಂಚಾರ ಮಾಡ್ದಲ್ರಿಪ್ಪ.
ಸಂಚಾರ ಮಾಡ್ದ.
ಹೌದು,
ಮುಂದೆ ಒಂದಿನ ಏನಾಯ್ತಪ್ಪ ಅಂತ ಕೇಳಿದ್ರೆ ಶ್ರೀಶೈಲ,
ಏನಾಯ್ತು ಒಂದಿನ?
ಅಡವಿ ಆರ್ಯಾಣದೊಳಗ ತಿರುಗುತ್ತಾ ತಿರುಗುತ್ತಾ ಹೊಟ್ಟಿದ್ದ ನೀರಡಿಕೆ ಆಯ್ತು.
ಹೌದು, ನೀರಿನ ಆಯ್ತು.
ಹಾ, ನೀರಡಿಕೆ ಆಯ್ತು.
ಹೌದು,
ಆ ಕಡೆ ಕಡೆ ನೋಡ್ತಾನ, ಯಾವ್ದು ವಸ್ತು ಕಾಣಲಿಲ್ಲ.
ಯಾವ್ದು ವಸ್ತಿ ಕಾಣ್ಲಿಲ್ಲ.
ಹಾ, ಯಾವ್ದು ವಸ್ತು ಕಾಣಲಿಲ್ಲ.
ಹೌದು ಹೌದು. ಹಾ
ಮುಂದೆ ಸ್ವಲ್ಪ ನಾಲ್ಕು ಹೆಜ್ಜೆ ಮುಂದೆ ಹೋದ, ಅಲ್ಲಿ ಒಂದು ವಸ್ತಿ ಕಾಂತು.
ನಾ ಕೆಜ್ಜಿ ಮುಂದೆ ಹೋದ. ಹಾ ವಸ್ತಿ ಕಾಣ್ತದ್ರಿಪ್ಪ.
ವಸ್ತಿ ಕಾಂತು.
ಹೌದ,
ಕಾಶಿಪಟ್ಟಣದ ಪಂಡಿತ್ ವಿಚಾರ ಮಾಡುದು, ಒಂದು ವಸ್ತಿ ಅದ, ಆ ವಸ್ತಿ ಹೋಗಿ ನೀರ್ ಕುಡಿದು ಮುಂದೆ ಸಂಚಾರ ಮಾಡ್ಕೊತ ಹೋಗೋಣ.
ಏನ್ ವಿಚಾರ ಮಾಡ್ದ? ಹೌದು ಹೌದು ಹೌದು, ನೀರು ಕುಡಿದು ಸಂಚಾರ ಮಾಡ್ಕೊತ ಮುಂದೆ ಹೋಗೋನು.
ಹೋದ ವಸ್ತಿ ನಡ್ಕೋತ ನಡ್ಕೋತ ಹೋದ, ಅಂಗಳದ ಬಂದು ಒದರ್ತಾನ, ತಾಯಿ ಮನೆಯಲ್ಲಿ ಯಾರು?
ಆದ ಏನ್ ಒದರ್ತಾನ?
ಯಾರ್ದ್ರಿ ಮನೆ ಒಳಗ?
ಅಮ್ಮ ಮನೆಯಲ್ಲಿ ಯಾರದಿರಿ?
ಹೌದು ಹೌದು.
ನನಗ ನೀರಡಿಕೆ ಒಂದು ತಂಬ ನೀರ್ ಕೊಡ್ರಿ.
ಅವಾಗ ಏನಾಯ್ತು?
ಅವಾಗ ಏನಾಯ್ತು ಅಂತ ಕೇಳಿದ್ರೆ ಸಿರ್ಸೈಲ, ಒಂದು ಏಳೆಂಟು ಹತ್ತು ವರ್ಷದ ಹುಡುಗಿ ಒಲೆ ಮುಂದೆ ಕೂತಿತ್ತು.
ಏನಾಯ್ತು? ಆ ಹುಡುಗಿ ಸಣ್ಣ ಕೂಸ. ಹೌದು ಹೌದು, ಕೂತಿತ್ತು.
ಒಲೆ ಮುಂದೆ ಕೂತಿತ್ತು.
ಹೌದು.
ಆ ಒದರ್ತಕ್ಕಂಥ ಶಬ್ದ ಕೂಸಿನ ಕಿವಿಗೆ ಬಿತ್ತು.
ಹಾ, ಕಿವಿಗೆ ಬಿತ್ತಲ್ರಿಪ್ಪ.
ಕಿವಿಗೆ ಬಿತ್ತು.
ಹೌದು.
ಯಾತ ಹುಡುಗಿ ಒಂದ್ ತಂಬಿಗೆ ನೀರ್ ತಗೊಂಡು
ಏನ್ ಮಾಡ್ತು? ಯಾರೋ ಪುಣ್ಯಾತ್ಮರು ಬಂದಾರ ಅಂತ ಹೇಳಿ.
ಯಾರೋ ನಮ್ಮ ಮನೆಗೆ ಪುಣ್ಯಾತ್ಮರು ಬಂದ್ರ ಅಂತ ತಿಳ್ಕೊಂಡು ನೀರ್ ತಗೊಂಡು ಹೋಯ್ತು ಕೂಡ್ಲಿ.
ಹೌದು. ಹಾ, ಬೈತಲ್ರಿಪ್ಪ.
ನೀರ್ ತಗೊಂಡು ಹೋಯ್ತು.
ಹಾ
ಕಾಶಿಪಟ್ಟಣ ಪಂಡಿತ ಕೈಯಾಗ ನೀರ್ ಕೊಟ್ಟು
ಹಾ, ನೀರ್ ಕೊಟ್ಟದಲ್ಪ ಹುಡುಗಿ.
ನೀರ್ ಕೊಟ್ಟು ಕಾಶಿಪಟ್ಟಣದ ಪಂಡಿತ ನೀರ್ ಕುಡ್ದ ಅಗದಿ ಆನಂದ ಆಯ್ತು.
ಅಗದಿ ಆನಂದ ಆಯ್ತು.
ಆನಂದ ಆಯ್ತು.
ಹಾ
ಅವಾಗ ಕಾಶಿಪಟ್ಟಣದ ಪಂಡಿತ ಸುಮ್ಮ ಕುಂಡ್ರಲಿಲ್ಲ, ಸುಮ್ಮ ಕುಂಡ್ರಲಿಲ್ಲ.
ಹಾ ಏನ್ ಮಾಡ್ದ? ಹೌದು.
ಹುಡುಗಿ ಕೇಳ್ತಾನ, ತಂಗಿ ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ?
ಏನ್ ಕೇಳ್ತಾನ? ಹಾ, ನಿಮ್ ಪಪ್ಪ ಎಲ್ಲಿ ಹೋಗ್ಯಾನ?
ಇಟ್ಟ ಕೇಳ್ದ.
ಹೌದು.
ಹುಡುಗಿಯತ್ತು ಏನಿಲ್ರಿ, ನಮ್ಮ ಅಪ್ಪ ಮಣ್ಣಿಗೆ ಮಣ್ಣು ಕೊಡ್ಲಾಕ್ ಹೋಗ್ಯಾನ ಅಂತ ಹುಡುಗಿ.
ಏನ ಹುಡುಗಿ? ಹಾ, ಇವನು ಮಣ್ಣಿಗೆ ಮಣ್ಣು ಕುಳ್ಳಕ್ ಹೋಗ್ಯಾನ ನಮ್ಮಪ್ಪ. ಹೌದು ಹೌದು ಹೌದು
ನೋಡ್ರಿ ಹೆಂಗದ ಮಾತು. ಇಟ್ಟ ಹುಡುಗಿ ಕಾಶಿಪಟ್ಟಣದ ಪಂಡಿತಗೆ ತಿಳಿಲಿಲ್ಲ, ಮಾತು ಗೊತ್ತಾಗ್ಲಿಲ್ಲ.
ಹೌದು. ತಿಳಿಲಿಲ್ಲ ಮಾತ. ಹೌದು.
ಅವಾಗ ಮತ್ತೆ ಕೇಳದ ಪಂಡಿತ, ತಂಗಿ ನಿಮ್ಮ ಅವ್ವ ಎಲ್ಲಿ ಹೋಗ್ಯಾಳ, ನಿಮ್ಮ ತಾಯಿ ಎಲ್ಲಿ ಹೋಗ್ಯಾಳ?
ಏನ್ ಕೇಳ್ದ? ನಿಮ್ಮ ಮಮ್ಮಿ ಏನು ಹೇಳ?
ಹುಡುಗಿ ಹೇಳ್ತು, ಏನಿಲ್ರಿ ನಮ್ಮ ಅವ್ವ ಒಂದ್ರ ಯಾರು ಮಾಡ್ಕೊಂಬರ್ಲಾಕ್ ಹೋಗ್ಯಾಳ ಅಂತ ಹುಡುಗಿ.
ಏನ ಹುಡುಗಿ? ಹಾ, ಒಂದ್ರ ಹೆಣ್ಮಕ್ಳು ಬರ್ಲಕ್ಕ ಹೆಣ್ಮಕ್ಳ ತಗ ಹೆಂಗೆ ಕಾಣ್ತಾವ? ಬರೀ ಎಲ್ಲ ಜಗಳ ಹಚ್ಚೋದು.
ಏ ಮಾತಿನ ತಾತ್ಪರ್ಯ ಬೇರೆ ಅದಕ್ಕೆ.
ಹಾ ಮತ್ತ ಹಾ ಹಾ ಹಾ
ಆ ನಮ್ಮ ಅವ್ವ ಒಂದ್ರ ಯಾರು ಮಾಡ್ಕೊಂಬರ್ಲಾಕ್ ಹೋಗ್ಯಾಳ ಅಂತ ಹೇಳ್ತು.
ಹೌದು.
ಇದನ್ನು ಮಾತು ತಿಳಿಲಿಲ್ಲ.
ಇದ್ರ ಮಾತು ತಿಳಿಲಿಲ್ಲ, ಹುಚ್ಚಿಡಿತು.
ಪಂಡಿತ ಹುಚ್ಚ ಹಿಡಿತ್ರಿ, ಹುಚ್ಚ ಹಿಡಿತು.
ಹೌದು.
ಅವಾಗ ಮಾತು ಕೇಳ್ದ, ತಂಗಿ ನೀ ಏನ ಮಾಡಕತ್ತಿ?
ಏನ್ ಕೇಳ್ದ? ನೀ ಏನ್ ಮಾಡತ್ತಿ ಕೂಸ?
ಏನು ಇಲ್ರಿ, ತಾಯಿನ ಸುಟ್ಟ ಮಕ್ಕಳು ಕುದಿಸಲಾಕತ್ತಂತ ಹೇಳ್ತ ಹುಡುಗಿ.
ಹೌದು. ಅಲ್ಲ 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 ನೋಡು, ತಾಯಿನ ಸುಟ್ಟ ಮಕ್ಕಳನ್ನ ಕುಸುತ್ರಿ.
ಮೂರು ಮಾತು ಪಂಡಿತ್ ಹುಚ್ಚಿಡ್ತು.
ತಿಳಿಲಿಲ್ಲ.
ಜಗತ್ತಿನೊಳಗೆ ನನ್ನ ಶಾನೇನೇ ಇಲ್ಲ ಹತ್ತಿದ, ನನಕ್ಕಿಂತಲೂ ಜಗತ್ತಿನ ಶಾನ್ಯಾರ ಅದಾರ ಅಂತ
ಹೌದು. ನನಕ್ಕಿಂತ ನನಕ್ಕಿಂತ ಹೆಚ್ಚಿನವ್ರು ಶಾಣ್ಯರು ಅದಾರ ಜಗತ್ತಿನೊಳಗ.
ಕೂಸಿ ಕೇಳ್ತಾನ, ತಂಗಿ ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ಅಂದ ಕಾಲಕ್ಕ ಮಣ್ಣಿಗೆ ಮಣ್ಣು ಕುಡ್ಲಕ್ ಹೋಗ್ಯ ಅಂತ ಹೇಳ್ತಿ.
ಏನ್ ಕೇಳ್ತಾನ? ಹಾ, ಹೌದು.
ಈ ಮಾತಿನ ತಾತ್ಪರ್ಯ ಏನದು, ಇದರ ಅರ್ಥ ಏನದು?
ನೀ ಹೇಳ್ತಿ. ಹಾ, ಮಾತಿನ ತಾತ್ಪರ್ಯ ಏನು?
ಎಂಟತ್ತು ವರ್ಷದ ಹುಡುಗಿ ಹೇಳ್ತು, ಏನಿಲ್ರಿ ಪಂಡಿತರ, ಮಣ್ಣಿಗೆ ಮಣ್ಣು ಕೂಡ್ಲಾಕ್ ಹೋಗ್ಯಾನ ನಮ್ಮ ಅಪ್ಪ ಅಂದ್ರೆ ಏನ್ ಅರ್ಥಪ್ಪ ಅಂತ ಕೇಳಿದ್ರೆ ಇದ್ರ ಅರ್ಥ ಏನಿಲ್ರಿ, ಈ ಮಣ್ಣಿನ ಕಾಯಿ ಒಂದಿನ ಮಣ್ಣಿಗೆ ಹೋಗುದದ,
ಏನ್ ಹೇಳ್ತು? ಹಾ, ಏನರ್ಥ? ಹಾ, ಆ ಮಣ್ಣಿನ ಕಾಯಿ ಒಮ್ಮೆ ಮಣ್ಣಿಗೆ ಹೋಗುದೈತೆ.
ಮಣ್ಣಿನ ಕಾಯಿ ಮಣ್ಣಿಗೆ ಹೋಗುದದ, ಊರೊಳಗ ಗೌಡ್ರು ಸತ್ತಾರ, ಗೌಡ್ರು ಮಣ್ಣಿಗೆ ಹೋಗ್ಯಾನ ನಮ್ಮ ಅಪ್ಪ ಅಂತ ಹೇಳ್ತಾರೆ.
ಹೌದ್ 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 ಹೌದು. ಖರೆ ಮಾತ, ಸತ್ಯ ಮಾತ.
ಇದು ಮಣ್ಣಿಗೆ ಮಣ್ಣು ಕೂಡ್ಲಾಕ್ ಹೋಗ್ಯಾನಂತ ಮಾತಾಯ್ತು.
ಹೌದು,
ಕರೆಯತ್ತಿಗೆ ಮಾತಂದ್ರ ಇದು ಮಾತು ಬರಬರದ.
ಬರೋಬ್ಬರದ ಮಾತ. ಹಾ,
ಮತ್ತ ನಿಮ್ಮವ್ವ ಒಂದ್ರ ಯಾರು ಮಾಡ್ಕೊಂಡ್ ಬರ್ಲಾಕ್ ಹೋಗ್ಯಾಳ ಹೇಳ್ತಿ, ಇದು ಹೆಂಗ ಮಾತು?
ಇದು ಹೆಂಗ ಬಂದ್ರ ಯಾರು ಮಾಡೋದು?
ಏನಿಲ್ರಿ ಪಂಡಿತ್ರ, ಮನ್ಯಾಗ ಕಡ್ಲಿ ಬ್ಯಾಳೆ ಆಗ್ಯಾವ್ರಿ.
ಹಾ ಹೌದು, ಇನ್ನು ಕಡ್ಲಿ ಬ್ಯಾಳೆ ಆಗ್ಯಾವು.
ಹಾ, ಮನ್ಯಾಗ ಕಡ್ಲಿ ಬ್ಯಾಳೆವು, ಬಾಜು ಮನ್ಯಾಗ ಕಡ್ಲಿ ಬ್ಯಾಳೆ ಒಡ್ಕೊಂಬರ್ಲಕ್ ಹೋಗ್ಯಾಡ್ರಿ ನಮ್ಮ ಕಡ್ಲಿ ಕಾತು.
ಹೌದು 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 ಹೌದು. ಬಂದ್ರೆ ಯಾಳ ಮಾಡ್ಕೊಂಡ್ ಬರ್ಲಕ್ಕ ನಮ್ಮ ಹೋಗ್ಯಾಳ ಕಡ್ಲಿ ಬ್ಯಾಳೆ ಮಾಡ್ಕೊಂಡ್ ಬರ್ಲಕ್ಕ.
ಒಂದ್ರ ಯಾರು ಮಾಡ್ಕೊಂಬರ್ಲಕ್ ಹೋಗ್ಯಾರ.
ಹೌದು ಹೌದು, ಕರೆಕ್ಟ್ ಅದ ಮಾತ.
ಇನ್ನು ಮೂರನೇ ಮಾತು ಕೇಳ್ದ, ಈ ಎರಡು ಬರ್ಬರ ತಂಗಿ ನೀ ಏನ್ ಮಾಡತ್ತಿ ಅಂದಾಗ ತಾಯಿನ ಸುಟ್ಟು ಮಕ್ಕಳು ಕೂಸ್ಲಕ್ಕ ಇದು ಹೆಂಗ
ಮೂರನೇ ಮಾತೇನು? ಹಾ ಹೌದು, ಇದು ಹೆಂಗ ಮಾತ?
ಹುಡುಗಿ ಹೇಳ್ತು, ಏನಿಲ್ರಿ ಪಂಡಿತರ, ತಾಯಿನ ಸುಟ್ಟು ಮಕ್ಕಳು ಕೂಸು ಅಂದ್ರ ತೊಗರಿ ಕಟ್ಟಿಗೆ ಸುಟ್ಟು ತೊಗರಿ ಕಾಳು ಕುದಿಸ್ಲಕತ್ತಾರ ಅಂತ ಹೇಳ್ತದ ಹುಡುಗಿ.
ಏನ್ ಹೇಳ್ತು? ಹೌದು ಹೌದು, ಹಾ ಹಿಂಗದ್ರಿ ಅಪ್ಪಾಜಿ ಅವರ ಮಾತ.
ಶ್ರೀಶೈಲ
ಹಾ
ಒಳ್ಳೆ ತಾತ್ಪರ್ಯ ಇಟ್ಕೊಂಡು ಮಾತಾಡ್ಬೇಕು, ಯಾವ್ದೇ ಮಾತು ಮಾತಾಡಿ.
ತಾತ್ಪರ್ಯ ಬೇಕು ಮಾತಿಗೆ.
ನಮ್ಮ ಅಪ್ಪಗಳು ಹೇಳಿದ್ರು, ನಿನ್ನ ಬಗ್ಗೆ ಏನ್ ಮಾತಾಡ್ಬೇಕೆಲ್ಲ ಮಾತಾಡಿದ್ರು ಅವ್ರು.
ಏನಿಲ್ಲ ಅಪ್ಪಾಜಿ ಅವರು ನಾ ಮಾತಾಡ್ಬೇಕ್ರಿ.
ನಾವೇನೋ ಅಲ್ಲಾಕ ಶಕ್ತಿನೇ ಇಲ್ಲ, ಯಾಕೆ ನಮ್ ಬಗ್ಗೆ ಅಭಿಮಾನ ಬಾಳ.
ಯಾಕ ಆಟ ಬಡದೇ ಬಿಟ್ಟಾರೆ ಬಾಯಿ ಬೂಚವ್ರು ನನ್ನ ಮೇಲೆ ಪೂರ್ಣ ಇದು ಆಟಿದು. ಹಾ ನಿಮ್ ಬಾಯಿ ಮಾತು ಬರೋರು ಉದ್ದೇಶ ಇಟ್ಕೊಂಡು ಆ ಟೈಪ್ ಮಾತಾಡಿ ಬಿಟ್ರು ಅವರು. ಹಾ
ಏಯ್ ಗುರುಸಾಲ, ಮಾತಾಡುವಂತ ಮಾತು ಹೆಂಗ ಆಗ್ತದಂತ ಕೇಳಿದ್ರ,
ಹೌದ್ ಮತ್ತ ಹೆಂಗ ಹೆಂಗ್ರಿಪ್ಪ?
ಶತಕೋಟಿ ಸುಳ್ಳ ಮನೆಗೆ ನಿನ್ನಂತ ಕೋಟಿ ಸುಳ್ಳ ಹೋಗಿದ.
ಎತ್ತು ಕೋಟಿ ಸುಳ್ಳ ಮನೆಗೆ ನಾನು ಕೋಟಿ ಸುಳ್ಳ ಹೋಗಿದ.
ಆ ಮೊದಲೇ ಶತಕೋಟಿ ಸುಳ್ಳ ಅವ.
ಹಾ ಹೌದು, ನನ್ನ ಹೆಸರೇ ಬೈತಾನೆ ಅಲ್ಲಿ.
ಹಾ ಮೊದಲೇ ಶತ ದೊಂಡ್ರ ಮೊದಲೇ ಶತ ಸುಳ್ಳ ನಾವು.
ಹಾ ಹೌದು
ಹಾ ನೀನ್ ನಾಲ್ಕು ದಿನ ಬಿಟ್ಟು ಬರ್ತಾರೆ, ಎರಡು ದಿನ ಬಿಟ್ಟು ಹೇಳೋರು ಸುಳ್ಳೆ ಮೊದಲೇ.
ಹೌದು
ಶತಕೋಟಿ ಸುಳ್ಳ ಕೋಟಿ ಸುಳ್ಳ ಹೋಗಿದ್ದ ಅವ.
ಹೌದು.
ಕೋಟಿ ಸುಳ್ಳ ಶತಕೋಟಿ ಸುಳ್ಳ್ಯಾಗ ಅಂದ, ಏನು ಮತ್ತ ನಿಮ್ ಊರಿಗೆ ಬರ್ಬೇಕಾದ್ರ ಕೆರ್ಯಾಗ ನೀರ್ ಕುಡ್ಲಕ್ ಹೋದ್ನಿ, ನೀರ್ ಕೂಡ ಹೋಗೋಟ್ಟಿಗೆನೆ ಕೈಯಾನ ಗಡ್ಯಾಳ ಜಾರಿ ಕೆರೆಯಾಗ ಬಿತ್ತು.
ಏನಂದ? ಹಾ ನೀರ್ ಕುಡ್ಲಕ್ ಹೋದ್ನಿ, ಕೆರೆಯಾಗ ಬಿತ್ತು ಕೈಯಾನ ಗಿಡ ಜಾರಿ. ಹೌದ್ ಹೌದು.
ಕೆರೆಯಾಗ ಬಿತ್ತು, ಎಷ್ಟು ಹುಡುಕ್ಯಾಡ್ರು ಸಿಗ್ಲಿಲ್ಲ.
ಎಟ್ ಹುಡ್ಕ್ಯಾಡ ಸಿಗಲಿಲ್ಲ.
ಮಳ್ಳೆ ವರ್ಷ ಕೆರೆ ಎಲ್ಲ ಬತ್ ಹೋಯ್ತು, ಬ್ಯಾಸಿ ದಿನಕ್ಕೆ
ಹೌದು, ಎಲ್ಲ ಬತ್ತಿ ಹೋಯ್ತು ಕೆರಿ.
ಎಲ್ಲ ಬತ್ ಹೋಯ್ತು.
ಹೌದು
ಮತ್ತ ಅದೇ ಕೆರೆಗೆ ಬಂದು ನೋಡ್ತೀನಿ, ನನ್ನ ಗಡ್ಯಾಳ ಸಿಗ್ತಾನ ಮಗ.
ಹೌದು, ನನ್ನ ಗಿಡ ಸಿಕ್ತು.
ನೋಡ್ರಿ, ಎರಡ್ ಸುಳ್ಳು ಮಗ ಹುಡುಕ್ಯಾಡ್ರ ಸಿಕ್ಕಲತ್ರ ಹೇಳನ, ಕೆರೆ ಬತ್ತಾನ ಗಡ್ಯಾಳ ಸಿಗ್ತಾನ ಮಗ.
ಹಾ ಹ್ಮ್ ಗಿಡ ಸಿಕ್ತು.
ಎರಡ್ ಸುಳ್ಳು ಹೇಳ್ಬೇಕ್ರಿ.
ಹೌದು.
ಇವ ಹೆಂಗಂದ, ಇನ್ನು ಸತ್ಕೊಟ್ಟು ಸುಳ್ಳು ಅವನ್ ತಕ್ಕ ಹಿಮ್ಮತ್ ತೆಗದ ಅವನು.
ಹಾ ಅವೇ ಹಿಂಗ್ ಮತ್ತಗದ ಏನು
ಅವೇನ್ ಹಿಕ್ಮತ್ ತೆಗದ, ಏನ್ ನಮ್ಮದು ಹಂಗೆ ಆಗಿತ್ತು.
ನಿಮ್ದೇನಾಗಿತ್ತು?
ವಾದ ವರ್ಷ ನಮ್ಮ ಊರನ ಹುಡುಗ ಅದೇ ಕೆರೆಗೆ ನೀರ್ ಕುಡ್ಲಾಕ್ ಹೋಗಿತ್ತು.
ಹೌದು, ನೀರ್ ಕುಡ್ಲಾಕ ಹೋಗಿತ್ತು ಹುಡುಗ.
ನೀರ್ ಕುಡ್ಲಾಕ್ ಹೋಗಿ ಕಾಲ್ ಜಾರಿ ಸತ್ತು ಹೋಯ್ತು.
ಹಾ ಸಾತ್ ಹೋಯ್ತಲ್ರಿಪ್ಪ.
ಎಷ್ಟು ಹುಡುಕ್ಯಾಡು ಸಿಗ್ಲಿಲ್ಲ.
ಹೌದು,
ಮಳ್ಳೆ ವರ್ಷ ಕೆರೆ ಎಲ್ಲ ಬತ್ ಹೋಯ್ತು, ಒಣಗಿ ಹೋಯ್ತು.
ಮನಿ ಹೋಯ್ತು.
ಎದ್ದು ಓಡಿ ಊರಾಗ ಬರ್ತದ ಹುಡುಗ.
ಯಾಕೆ ಊರ ಬತ್ತ ಹುಡುಗ?
ನೋಡ್ರಿ, ಎರಡ್ ಸುಳ್ಳು ಕೂರ್ಸ ಕೂರ್ಸ
ಹ್ಮ್ ಊರ ಹೆಂಗ್ ಬರ್ತಿರ್ಬೇಕ್ರಿ ಹುಡುಗದು?
ಈ ಟಾಂಗ ಇವ ಕೋಡ್ ಸುಳ್ಳ ಅಂದ.
ಹಾ ಏನಂದ?
ಅಲ್ಲೋ ಮತ್ತ ಒಂದ್ ವರ್ಷ ನಿಮ್ ಹುಡುಗಿ ಏನ್ ಮಾಡ್ತಿದ್ದ ಕೆರೆಯಾಗ ನಾವು
ಹಾ ಹ್ಮ್ ವಸ್ತು ಏನ್ ಮಾಡ್ತದ ಕೆರೆಯಲ್ಲಿ?
ಇವ ಸತ್ಕೊಡ್ ಸುಳ್ಳ ಅಂದ.
ಏನಂದ?
ಅವೇನ್ ಮಾಡ್ತಿದ್ದ ಮಗನ ನಿನ್ನ ಗಡ್ಯಾಕ ಚಾವಿ ಕೊಡ್ತಿದ ಅಂತ ವರ್ತನ.
ಹಾ ವಸ್ತ್ರ ಚಾವಿ ಕುಡ್ತಿದ್ ಗಡಿಯಾಕ ಗಿಡ ಚಾವಲಿ ತಂಗಿ ಅದು ನೀರಾಗಿ ಬಿದ್ರು.
ಅದಕ್ಕೆ ಜ್ಞಾನಿ ಹೇಳ್ಯಾನವ, ನೀವು ಗಂಡಸರೇತನವ.
ಏನೇನ ನೀವು ಗಂಡಸರೇ ಲತ್ತಿ ತಿನ್ನಕ್ ಕಾಯ್ತೀರಿ ನೀವು.
ಹಾ, ಯಾಕಪ್ಪ
ಇವೆಲ್ಲ ಕೂತವ್ರು ಗಂಡಸರ ಹೆಂಗಸರು ಇವೆಲ್ಲ. ಯಾಕ್ರಿ ಇರು ಮತ್ತೆ?
ಶ್ರೀಶೈಲ, ನೀವೆಲ್ಲ ಗಂಡಸರೇ ಒಪ್ಕೊಳ್ಳುವಂತ ಮಾತ ಕರೆ ಮನ್ಯಾಗ ಹೆಂಡತಿಗಟ್ಟೆ ಗಂಡಾಗಿಲ್ಲ.
ಹಾ ಗಂಡಸರ ಇದ್ದೇವ್ ನಾವು. ಹೆಂಡತಿ ಅಟ್ಟೆ ಗಂಡ ಹೆಂಗ
ಹೆಂಗಪ್ಪ ಅಂತ ಕೇಳಿದ್ರೆ, ಒಂದು ರಾತ್ರಿ ಸಮಯದಲ್ಲಿ ಇಬ್ರು ಗಂಡ ಹೆಂಡತಿ ಕುಡಿ ಮಾಡ್ಕೊಂಡ್ರಿ ಮನ್ಸನ್ನ.
ಹೆಂಗ್ರಿಪ್ಪ? ಇವ್ ಮನ್ಯಾಗ.
ಹಾ, ನೀವು ಗಂಡಸರು ಹೆಂಗ ಅದ್ರ ಹೇಳ್ಬೇಕಾಗ್ಯಾವ.
ಹಾ ಹೌದ್ ಹೌದ್ ಹೆಂಗ?
ಇಬ್ರು ಗಂಡ ಹೆಂಡತಿ ಕೂಡಿ ಮಾಡ್ಕೊಂಡಿದ್ರು.
ಹೌದು.
ಅವಾಗ ಮಗ ರಾತ್ರಿ ಬಾರಕ್ಕ ಗಂಡಗೆ ಒಂದಕ್ಕೆ ಏಕಿಗೆ ಬಂದು
ಏಕಿ ಬಂದು. ಹೌದು.
ಏಕಿಗೆ ಬಂದೊತ್ತ ಹೇತಿಗೆ ಬಸ್ತಾರ.
ಹಾ ಏನ್ ವ್ಯವಸ್ಥಾನ ಏಶಂತ?
ಶಾಂತು ಏ ಶಾಂತ ಜರ ಕಾಲ್ ಬಿಡದು ಬರೋ ಮಗ ಮಗ.
ಹಾ ಹಾ ಏಕಿ ಹೋಗ್ಯಾರುಂಬ. ಹೌದು.
ಆಕಿ ಹೆಣ್ಮಗಳ ಮಾಡುವಂತ ಹೆಣ್ಮಗಳಿದ್ಳು, ಒಳ್ಳೆ ಹೆಣ್ಮಗಳಿದ್ಳು.
ಒಳ್ಳೆ ಹೆಣ್ಮಗಳಿದ್ರು. ಹೌದು.
ಆಕಿ ಬಂದು ಬಾಗದಾಗ ನಿಂತಳು. ಇವ್ ಗಂಡಿದ್ದ ಕಂಟಿ ಮರಿ ಕಾಲ್ ಮಾಡಿ ಕೂತ,
ಆ ಕಂಟಿ ಮನೆ ಕೂತಲ್ರಿಪ್ಪ. ಹೌದು ಹೌದು.
ಕಂಟಿ ಮರಿ ಕೂತ. ಅಲ್ಲಿ ಏನೋ ಸರ್ರ ಅಂತ ಸಪ್ಪಳ ಬರ್ತತ್ರಿ.
ಸರ್ರ ಸಪ್ಪು ಬಂತು.
ಏನ್ ಸರ್ರ ಅಂತ ಸಪ್ಪಳ ಬರ್ತದ, ಇವ್ ಮಗನ ಬರ್ರ ಅಂತ ಒಂದು ಎರಡು ಆಗಿಬಿಟ್ಟಿದ.
ಹೌದು. ಎರಡು ಕುಲ್ಲಾನೆ. ಹೌದು ಗಂಡಸರೇ, ಇಂಥ ಗಂಡಸರ್ ಬೇಕು ನನಗೂ.
ಅವ ಹೆಂಡತಿ ಮಗ ಇವ ಶಾಂತು ಒಂದ್ ನೀರು ತಮ್ಮ ಒಂದು ಎರಡು ಎರಡು ಅವನ್ ಮಗ ಇವ.
ಏನತ್ತ ದೇಶ ಅಂತ? ಹಾ ನಮ್ ಸಿದ್ಧ ಅಂತ.
ಏ ಏ ಕಡೆ
ಹಾ ಹೌದ.
ಹಿಂಗಾಕ ಸರ್ ಮಾತ.
ಹಾ
ಇವತ್ತು ದಿವಸ ನಾವು ಎಂತ ಗಂಡನ ಮಾಡ್ಕೋಬೇಕು, ಎಂತ ಗುರುವಿನ ಮಾಡ್ಕೋಬೇಕಪ್ಪ ಅಂತ ಕೇಳಿದ್ರೆ ಸಸಲ ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ನಾವು ಮಾಡ್ಕೋಬೇಕಾಗತ್ತೆ.
ಎಂತ ಗಂಡ ಮಾಡ್ಕೋಬೇಕು? ಹೌದಾ? ಏನ್ ಹೊಡಿ ಹೊಡಿತಾನ ಸುಮ್.
ಅದಕ್ಕ ಸಿರಿಸಲ ಇವತ್ತಿನ ದಿವಸ ಸಭಾ ಚಿಕ್ಕದು ಕೂಡ ಬಹಳ ಚೊಕ್ಕದಾಗದ ಹೊರಪಿನ ಸಭಾ.
ಹೌದಾ? ಏನಾಯ್ತು? ಉರುಪಿನ ಸಭಾ ಐತಿ.
ಹೊರಪಿನ ಸಭಾದ ನಮ್ಮ ತಂದೆಯವರು ಕೂಡ ಬಹಳ ಒಳ್ಳೆಯ ಕಲಾವಿದರು,
ಹಾ ಬಾಳ ಶಾನ್ಯಾವಂತರು.
ಬಹಳ ಶಾಲೆ ಪಂಡಿತರು. ಯಾಕಂತ ಕೇಳಿದ್ರ, ಪ್ರಥಮದಲ್ಲಿ ಮನ್ಮಿ ಮಧುವಣ ಮುತ್ತನ ಶಿಷ್ಯ ಮಗ ಅವ್ರು ಯಾರಪ್ಪ ಅಂತ ಕೇಳಿದ್ರೆ ಪ್ರಥಮ ಬಾರಿಗೆ ಪ್ರಥಮ ಬಾರಿಗೆ ಮನ್ಮಿ ಮಧುವಣ ಶಿಷ್ಯ ಮಗ ಅಂದ್ರ ಜಿಗಜನಿ ಮಧುವಣ ಕಕ್ಕಂತ ಸಬಲಿಕ ಅಂತ ಹೇಳ್ತಾ ಮಾತಿದ್ರು.
ಯಾಕ್ರಿಪ್ಪ? ಹಾ ಯಾರು ಪ್ರಥಮ ಬಾರಿಗೆ? ಹೌದಾ ಹೌದಾ?
ಇತ್ತಿತ್ತಲಾಗ ಎಲ್ಲಾ ಮೇಳ ಬಂದವ್ರಿ. ಸಂಕನಾಳ ಗುರ್ಲಿಂಗ್ ಮಾಸ್ತರ್ ಅವರಾಗ್ಲಿ, ಲಮಾಣಿ ತುಕಾರಾಮ್ ಕಾಕ ಅವರಾಗ್ಲಿ, ಕಾರ್ಕಲ್ ಜಾಕೇಶ್ ಅವರಾಗ್ಲಿ, ಇತ್ತಿತ್ತಲಾಗೆಲ್ಲ ಬಂದವ್ರಿ ಇವರು.
ಹಾ ಹೌದು. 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 ಹಾ ಹಾ.
ಪ್ರಥಮದಲ್ಲಿ ಮನಮಿ ಮಧುಗುಣ ಆಶೀರ್ವಾದ ಆಗಿತ್ತಪ್ಪ ಶಿಷ್ಯರೊಳಗ.
ಹೌದು.
ಅವರ ಶೈಲಿಯಲ್ಲಿ ಹಾಡುವಂತ ಕಲಾವಿದರು ಈ ಭೂಮಿ ತಲೆ ಮೇಲೆ ಯಾರು ಅಂತ ಕೇಳಿದ್ರೆ ಅವರೇ ನಮ್ಮ ಜಗಜ ನಮ್ಮ ಜಗಜೀವನಿ ಮಧು ಕಾಕ ಸಭೆಯಲ್ಲಿ ಕೈ ಎತ್ತಿ ಹೋದ.
ಹೌದು. ಹೌದು. ಹೌದು ಹೌದು ಹೌದು.
ಯಾಕೆ ಸಿರ್ಸಲ್ಲ, ಯಾಕೆ ಈ ಮಾತನ್ನು ಹೇಳ್ತಾರೆ ಪುಣ್ಯಾತ್ಮರ ಅಂತ ಕೇಳಿದ್ರೆ ಅವರ ಹಾದಿ ಒಳಗೆ ನಡೆಯುವಂತವ್ರು.
ಯಾಕ್ರಿಪ್ಪ? ಯಾಕ್ರಿಪ್ಪ? ಹಾ, ಅವ್ರ ಹಾದಿ ಒಳಗೆ ನಡೆಯುವಂತವ್ರು ಅವರು. ಹಾ.
ಗುರುನಾಥ ಏನ್ ಹಾಕಿ ಕೊಟ್ಟಾನ ಅದೇ ಒಂದು ಹಾದಿ ಒಳಗೆ ನಡೆಯುವಂತವ್ರು ಮಧು ಕಕ್ಕಾರದಾರ.
ಹೌದು. ಹೌದು. ಹೌದು.
ಯಾಕಂತ ಕೇಳಿ ಸಿರ್ಸಲ್ಲ,
ಅನ್ಯಾಯವನ್ನು ಮೆಟ್ಟಿ ಸತ್ಯವನ್ನು ಎತ್ತಿ ಹಿಡಿತಾರ ಅವರು.
ಹಾ ಅಂತ ಒಂದು ಒಳ್ಳೆ ನಮ್ಮೂರ್ತನ ಬಂದಾರ ಸಿರಿಸಲ ಸಿರಿಸಲ.
ಹಾ. ಬಂದಾರ ಅಪ್ಪಾಜಿಯವರು. ಹೌದು. ಹಾ.
ಇವತ್ತಿನ ದಿವಸ ನಾವು ಹಾಡಿ ನಾವು ಮಾತಾಡಿ ಮಂದಿಗೆ ಜಾಸ್ತಿ ಆಗುದು ಬೇಡ.
ಹಾ. ಜಾಸ್ತಿ ಆಗುದಿಲ್ಲ ನಾವು. ನಮಗೊಂದ್ ನಾಲ್ಕು ಬೇಡ ನಮ್ಮ ಅಪ್ಪ ಕರೆ.
ಯಾಕಂತ ಕೇಳಿ ಸಿರ್ಸಲ, ಇವತ್ತ ಕೂಡಿರ್ತಕ್ಕಂಥ ದೈವದವರು ನಮಗೆಟ್ಟು ಬೈತಿರ್ ಬೈರಿ.
ಯಾಕ್ರಿಪ್ಪ? ಹೌದಾ?
ಯಾಕೆ ನಾವು ದಿನ ನಿಮ್ ಮುಂದೆ ನಿಮ್ಮ ಮಗನೇ ಅದನ್ನ ನಾ ದಕ್ಕಸ್ಕೊಂತಾನೆ, ನನಗೇನಾಗಂಗಿಲ್ಲ.
ಹಾ, ನಮ್ಗೆ ಎಷ್ಟು ಬೈತ್ರಿ ಬೈರಿ ನಮ್ಮ. ಹೌದು. ಹೌದು.
ಯಾಕೆ ನಮ್ಮ ಮೌದರ ಬೈತಾರ, ನಮ್ಮ ಅಕ್ಕದರ ಬೈತಾರ, ನಮ್ಮ ಅಣ್ಣತವ್ರು ಬೈತಾರ, ನಮ್ಮ ಅಪ್ಪಗಳು ಬೈತಾರ ಅಂತ ತಿಳ್ಕೊತ.
ಅಲ್ಲ, ಎಲ್ಲಾರು ಬೈಲಾಕ್ರಿ, ನಾ ಮತ್ತೆ ಬೈಬಾರ್ದು ಗುರ್ತಾಯ್.
ನನಗೇನ್ ಸಿಟ್ಟು ಯಾರು ಬೈದ್ರು? ಹಾ ಯಪ್ಪ
ಹಾ,
ಅವ್ರು ಇಲ್ಲೇ ಕೂತಾರಲ್ಲ.
ಬಾಳ್ ಬೇಕ್ ನಮ್ಮ ಅತ್ತಿ.
ಹಿಂಗತ್ಯ ಸಿರಿಸಲ.
ಹೌದು. ಹಾ.
ಅತ್ತಿನೂ ಸಾದಾ ಅತ್ತಿ ತಿಳಿಬೇಡಿ, ಅಳ್ಯಾನು ಬಾರಿ ಜಾಬದಿ ಅತ್ತಿನೂ ಜಾಬದಿ.
ಹೆಂಗ
ಹೆಂಗಪ್ಪ ಅಂತ ಕೇಳಿ ಸಿರ್ಸಲ, ಒಮ್ಮೆ ಅತ್ತಿ ಮನಿಗೆ ಹಳೆ ಹೋಗಿದತ್ತ.
ಹೆಂಗ್ರಿಪ್ಪ? ಹೌದು. ಅತ್ತಿ ಮನೆ ಹೋಗಿದ ಎದಕ್ಕ?
ಅತ್ತಿ ಮನಿಗೆ ಹಳೆ ಹೋಗಿದತ್ತ.
ಹಾ.
ಬಾಳ ದಿನಕ್ಕೆ ಹೋಗಿದ್ದ.
ಹೌದು.
ಹೋಗಾನ ಇಂದ ಅತ್ತಿದಕ್ಕೆ ಅಂದ್ರು, ಬಾಳ ದಿನಕ್ಕೆ ನನ್ನ ಮಳೆ ಸಿರ್ಸು ಮನಿಗೆ ಬಂದ.
ಏನದ ಅತ್ತಿ? ಹೌದು, ಬಂದಾನ. ಹೌದು.
ಸಜಕ ಉಣಿಸ್ಬೇಕಂದ್ರ ಸಜಕ.
ಹೌದು, ಫುಲ್ ನಿಶಾನಾಗಿ ಹೋಗಿತ್ತಾನು.
ಹಾ, ಆ ಕಡೆ ಈ ಕಡೆ ಅಕ್ಕ ಹೊಯ್ದಾಡ್ಕೊತ ಹೋಗಿತ್ತು.
ಹಾ ಹಾ. ಹೌದು.
ಗುರ್ತಾರ ಅಂದ್ರ ಅವ್ರು, ಅತ್ತೆಯವ್ರ ಅಂದ್ರು, ಕುರ್ಸಾನ ಹಟ್ಟೆ ಹಳೆ ಕುಡ್ದೇ ಬಂದದಕ್ಕೆ ಹೊಟ್ಟಿಗೆ ಹಾಕೊಂಡ್ರ.
ಏನಂದ್ರು? ಹಾ. ನೀವು ಚಸ್ಕ ಗಿಸ್ಕ ಮಾಡಿ ಹಾಕೋನು. ಹೌದು, ಪಾಟಿ ವಿಷಯ ಐತಿ ಅದ.
ಹಾ ಅಂದ್ರು.
ಹೌದು. ಹಾ.
ಇಟ್ಟಣದೊಳಗೆ ಅತ್ತಿದ್ದಕ್ಕಿ ಮನ್ಯಾಗ ಹೋಗಿ ಪಟ್ಟನೆ ಆಗುವಂತ ವಸ್ತು ಸಜಕೇರಿ
ಹೌದು. ಹೌದು ಹೌದು ಹೌದು. ಸಜ್ಜಕ ಹಾ.
ಸಜಕ ಮಾಡಿಳು. ಸಜಕ ಮಾಡಿ ತಂದೆ ಅಳ್ಯಾನ್ ಉಣಿಸ್ಬೇಕಂತ ಅಳ್ಯಾನ್ ಮುಂದ್ ತಂದಿಟ್ಲು.
ಅದೇ ಮುಂದೆ ತಂದಿಟ್ಲು ಅತ್ತಿ.
ಹಾ, ಅಳ್ಯಾನ್ ಮುಂದ್ ತಂದಿಟ್ಲು.
ಹೌದು. ಹಾ.
ಅಳ್ಯಾನ್ ಮುಂದ್ ತಂದಿಡನ ಇವ ಅಳ್ಯಾನ್ ತುಪ್ಪ ತಿನ್ ಚಟ ಆಗಿತ್ತು.
ಹೌದು. ಹ್ಮ್, ತುಪ್ಪ ತಿನ್ನು ಚಟ. ಹೌದು ಹೌದಿನಿ.
ತುಪ್ಪ ತಿನ್ ಚಟ ಆಗಿತ್ತು.
ಹೌದು.
ಅಲ್ಲೇ ಮ್ಯಾಗ ನೆಲವಿತ್ರಿ, ತುಪ್ಪದ ನೆಲುವ ನೆಲವಿತ್ತು.
ನೆಲುತ್ತು ಮ್ಯಾಗ. ಹೌದು. ಹೌದು.
ಇವ ಹಳೆ ಅಂದ, ಅತ್ತಿ ನಾವು ಆ ಕಡೆ ಈ ಕಡೆ ಹೊಯ್ದಾಡ್ಕೊತ ಬರೋದ್ರಾಗ ಹಾದ್ಯಾಗ ಒಂದು ಬಾಳ ದಾಡಿಗೆ ಹಾವು ಗಂಟು ಬೀಳ್ತತಿ ಅಂತ.
ಏನಂದ್ರೆ? ಹಾ. ಏನಾಯ್ತು? ಒಂದು ಅಡಿಗೆ ಹಾವಿತ್ತು.
ಬಾಳ ಓದಿತ್ತ ಅಂದವ್.
ಎಟ್ಟುದ್ದ?
ಎಷ್ಟೊಂದಿತ್ತು ಅಂದ್ರು.
ಹಾ.
ಏನಿಲ್ಲತ್ತಿ, ಈ ನೆಲದಿಂದ ಆ ತುಪ್ಪದ ಗಡಿಗೆ ಹತ್ತತತಿ ಅಂದ.
ಹಾ. ಹಾ, ಆ ನೆಲ್ಲಿನ ಇತ್ತು.
ಹೌದು ಹೌದು.
ಅತ್ತೆ ಅಂದ್ರು ಆ ಹಳೆಯ ತುಪ್ಪದ ಎದ್ರ ಹೋಗ್ಯದ ಅಂದ್ರ ಆಕೆ.
ಹ್ಮ್, ಒಳ್ಳೆ ತುಪ್ಪ ಬೀಳತ್ತಾರ ಹತ್ತಿ. ಹಾ
ಇಟ್ಟೆಲ್ಲ ಆಯ್ತು.
ಹೌದು
ಆತಿದಾಗ ಏನೋ ಹಳೆಯ ತುಪ್ಪ ಬೀರ್ತೈತೆ ತಿಳ್ಕೊಂಡು ತುಪ್ಪ ಹಾಕಿದ್ರ ಆಯ್ತು ತಿಳ್ಕೊಂಡು ಆ ತುಪ್ಪದ ಗಡಿಗೆ ತಳಗಿಳಿಸ್ರು.
ಹೌದು. ಏನಾಯ್ತು?
ನೋಡಿದ್ರು ತುಪ್ಪ ಎಲ್ಲ ಹೆರ್ತಿತ್ತು ತಡಿದ.
ಈ ತಂಡಿದ ತುಪ್ಪ ಹೆರಲ್ರಿ ಈಗ. ಹೌದು ಹೌದು
ತುಪ್ಪ ಎಲ್ಲ ಹೆರ್ತಿತ್ತು. ಅವಾಗ ಸ್ವಲ್ಪ ಸಾವಕಾಶ ಹಾಕಬೇಕಂತ ತಿಳ್ಕೊಂಡು ಸ್ವಲ್ಪ ಹಾಕೊಳಕ್ ಹೋದ್ರು ಬರ್ಲಿಲ್ಲ.
ಹೌದು. ಹಾ, ಸಾವಕಾಶ ಬಗ್ಗಿ ಸಾಕ್ಸ್ಬೇಕಂದ್ರು ಬೀಳಿಲ್ಲ.
ಹಾ, ಅದು ಬೀಳಿಲ್ಲ ತಳಗ ಬೀಳಿಲ್ಲ.
ಹೌದು. ಹಾ,
ಆತ ಜಾತ ಜಾಡಿಸ್ಬಿಟ್ರು,
ಜಾಸ್ತ ಜಾಡಿಸ್ಬಿಟ್ಟು.
ಜಾತ ಜಾಡಿಸ್ಬಿಟ್ರು.
ಹೌದು.
ಒಟ್ಟು ತುಪ್ಪೆಲ್ಲ ಆಗಲಾಗ ಬಿತ್ತು. ತುಪ್ಪ
ಹಾ, ಗಡಿ ಎಲ್ಲ ಖಾಲಿ ಆಯ್ತು.
ಗಡಿಗೆಲ್ಲ ಖಾಲಿ ಆಯ್ತು.
ಹೌದಾ?
ಅವಾಗ ಅತ್ತಂದ್ರು, ಹಿಂಗಾದ್ರ ನಾಳೆ ಒಟ್ಟು ತುಪ್ಪ ಹಾಕಿದ್ ಹಕ್ಕನ ಮನೆಗೆ ಕುರ್ಸಲ.
ಏನಂದ್ರು? ಹ್ಮ್, ಒಟ್ಟು ತುಪ್ಪ ಎಲ್ಲ ಆಯ್ ಮಾಡೋತಾನ ಹಳೆ.
ಇಟ್ಟಾದ್ರು ಮುಂದ ಹಳ್ಯಾಗ ಹೇಳ್ತಾಳ, ಏನ್ ತಮ್ಮ, ನನ್ನ ಮಗಗ ನನ್ನ ಮಗಳಿಗೆ ನನ್ನ ಮಗಳಿಗೆ ಬಹಳ ಕಾಡ್ತಿರ್ತೀನಿ ಮನೆ ನಾದ್ರು ಒಟ್ಟರು, ನೀ ಹೆಂಗ್ ಮಾಡ್ರಿ ಹ್ಯಾಂಗ ಓದ್ ತಮ್ಮಗಳ ತಿಳ್ಕೊಂಡು ಯಾಟಿಗೆ ಹೊಡೆದ.
ಏನ್ ಹೇಳ್ತಾವ ಅತ್ತಿ? ಹಾ ಹಾ ಹೌದಾ? ಹೌದೌದು. ಯಾರಿಗೆ ಗೆರೆ ಹೇಳುದು? ಕುಬುತ್ರ ಜಂಪರ್ ಅಂದೆ, ರಿಸೀವರ್ ಅಂದೆ.
ಹಾ,
ಹಾ
ಹಿಂಗ ಅಂದ್ ಯಾಟಿಗೆ ಹೊಡೆದತ್ತ ಒಟ್ಟು ಹಳೆಯ ಕಡೆ ತುಪ್ಪದ ಒಟ್ಟು ಅತ್ತಿ ಕಡೆ ಬರ್ತತ್ತ.
ಹೌದು. ಅತ್ತಿ ಕಡೆ ಬತ್ತಲ್ರಿಪ್ಪ ತುಪ್ಪ ಎಲ್ಲ ಸರದು.
ಅತ್ತಿ ಹೊರತು ಭಾರಿ ಐತಿ ಅನ್ನತ್ತ.
ಅತ್ತಿ ಹೊರತು ಬಾರಿ ಅದ.
ಹಳೆಯಾನು ಸುಮ್ ಬಿಡಲಿಲ್ಲ.
ಅವೇನ್ ಮಾಡ್ದ?
ಏನತ್ತೀನಿ,
ಹಳೆ
ಹಾ
ಏನ್ ಲಗ್ನದಾಗ ಬಂಗಾರ ಅಂದ್ಯಾ, ಏನ್ ಕೂಸದ ಬಂಗಾರ ಅಂದ್ಯಾ, ಏನ್ ಜಡಿ ತೆಗಿಯಾಗ ಬಂಗಾರ ಇತ್ತು?
ಹ್ಮ್, ಏನ್ ಹಳೆ ತರಕ್ ಬಂದ ಬಂಗಾರ ಅಂದಿ?
ಆ ಸ್ಥಿತಿಗೆ ನಾಲ್ಕು ಗಿರಿ ಹೊಡೆದ್ಬಿಟ್ರು ತುಪ್ಪದಾಗ.
ಓ ಫಸ್ಟ್ ಅಳತ ಬಂದಾಗ ಬಂಗಾರ ಹಾಕಿಲ್ಲ.
ಹಾ, ಹಳೆ ಐತ ನಾಲ್ಕು ಗಿರಿ ಹೊಡೆದ.
ಒಟ್ಟು ಹಳೆಯ ಕಡೆ ತುಪ್ಪ ಒಟ್ಟು ಹತ್ತಿ ಕಡೆ ಹೋಯ್ತು.
ಹೌದು.
ಸುಮ್ ಕೂದಲು
ಇವ ಅಂದ
ಏನಂದ?
ಒಟ್ಟು ಹತ್ತಿದಕ್ಕಂದ್ರೆ ಒಟ್ಟು ಚದ್ಕ ಹೊಡ್ತೀನಿ.
ಒಟ್ಟು ತಿಳ್ಕೊಳ್ಳೆ ಹೊಡ್ಯಾಂಗ ಕಾಣ್ತಾನಿವ.
ಅತ್ತಂದ್ರು, ಏನಪ್ಪಾ ಮನ್ಯಾಗ ಮತ್ತೆ ನಮ್ಮ ನಾದಂದಾರ ಬಾಳ ಕಾಡ್ತಾರತ್ತ, ಅದನ್ನೆಲ್ಲ ಕಾಡುದು ನೋಡಿ ನನಗೆ ಹೊಟ್ಟಾಗ ಖಾರ ಕಲಸ ಒಟ್ಟು ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಒಟ್ಟು ಕಲಸ್ಬಿಟ್ರು.
ಏನರು? ಹೌದು ನಿಮ್ಮ. ಹೌದು. ಎಲ್ಲ ಕಲಿಸ್ಬಿಡು, ಕಚ್ಚಿ ಪಿಚ್ಚಿ ಹತ್ತಿ. ಹೌದು.
ಇವ ಹಳೆ ಎತ್ ಮತ್ತೆ ತೆಗದ ಅತ್ತಿ, ನಿನಗೆಲ್ಲ ಹೊಟ್ಟೆ ಖಾರ ಕಲಸೋದ್ ನೋಡಿ ನನಗೆ ಎತ್ಕೊಂಡ್ ಕುಡ್ದಾಗ ಆಯ್ತು, ಒಟ್ಟು ಗಟ್ಟ ಗಟ್ಟ ಒಟ್ಟು ಕುಡಿದು ಬಿಟ್ಟಿದ್ರೆ.
ಇವೇನ್ ತಗದ? ಹಾ ಹೌದು. ಹಾ, ಹಳೆ ಇಂಥ ಜಾಬ್ ಇರ್ತಾರ ಅತ್ತಿ.
ಹಾ,
ಹೌದು,
ಹಾ
ಅವನು ಮಿಕ್ಕಿದ.
ಯಾರು ನೋಡ್ರಿ ಸುರ್ಸು ಈ ಕಡೆ ಬಂದ್ರೆ ಹುಷಾರ್ ಬರ್ರಿ ನೀವು ಒಟ್ಟ.
ಹಾ, ಯಾವಾಗ ಬರ್ತಾರ ನಿಷೇಧ.
ಹಾ, ಇರ್ಲಿ, ಇಲ್ಲಿವರೆಗೆ ತಾವೆಲ್ಲರೂ ಕೂಡ ಇದೇ ರೀತಿ ನಕ್ಕೋತ ನೀವು ಕಾರ್ಯಕ್ರಮ ಕೇಳಿರಿಪ್ಪ ಅಂದ್ರೆ ಬಹಳ ನಮಗೊಂದು ಹವ್ಯಾಸ ಬರ್ತದ, ಮನರಂಜನೆ ಬರ್ತದ.
ಹಾ ಹೌದು ಹೌದು. ಮನರಂಜನೆ. ಹೌದು ಹೌದು.
ತಾವೆಲ್ಲ ಹೋಗಿ ಮಲ್ಕೊಂಡ್ರಿಪ್ಪ ಅಂದ್ರೆ ಯಾಕಂತ ಕೇಳಿ ಸಿರ್ಸಲ್ಲ, ಇಂಥ ಒಂದು ಕಂಪ್ಯೂಟರ್ ಇಂಥ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬಹಳ ಕಠಿಣ.
ಯಾಕ್ರಿಪ್ಪ? ಬಹಳ ದುರ್ಲಭ ಅದ.
ಯಾಕೆ ಮಾತ್ರ ಹೇಳ್ಬೇಕಾದ್ರೆ ಪುಣ್ಯಾತ್ಮರ ಅಂತ ಕೇಳಿದ್ರೆ, ಈ ಸದ್ಯ ಇಲ್ಲಿ ಡೊಳ್ಳಿನ ಪದ ನಡೆದವು ಎಲ್ಲಾ ಕೂಡ ಒಂದು ಇಪ್ಪತ್ತು ಮಂದಿ ಇಲ್ಲ, ಹೌದಿಲ್ಲ?
ಯಾಕ್ರಿಪ್ಪ? ಹೌದೌದು, ಇಪ್ಪತ್ ಮಂದಿ ಇಲ್ಲ. ಹೌದು
ನಮ್ಮ ಸೋಮಶೇಖರ ಶಿವಾಚಾರ್ಯ ಅಪ್ಪಾಜಿಯವರು ಮತ್ತ ಮುರುಗೇಂದ್ರ ಶಿವಾಚಾರ್ಯ ಅಪ್ಪಾಜಿಯವರು ಸುಮಾರು ಒಂದು ಐವತ್ತು ವರ್ಷಗಳ ಪರ್ಯಂತರವಾಗಿ ಮಠದೊಳಗ ಪ್ರವಚನ ಪುರಾಣ ಇಡ್ತಾರೆ.
ಹೌದು ಹೌದು ಹೌದು. ಪ್ರವಚನ ಹಾ ಇಡ್ತಾರಲ್ರಿಪ್ಪ.
ಅಲ್ಲಿ ಎಷ್ಟು ಮಂದಿ ಕೊಡ್ತಾರೆ ಸರ್?
ಅಲ್ಲಿ ಇಪ್ಪತ್ ಮೂವತ್ ಮಂದಿ.
ಯಾಕೆ ಹಿಂಗಾಲಕತ್ತದ?
ಒಂದ್ ಹತ್ತು ಮಂದಿ ಕೊಡ್ತಾರೆ.
ಎಲ್ಲ ಮೊಬೈಲ್ ಬಂದವು.
ಯಾಕೆ ಹಿಂಗ ಆಗತ್ತ ಅಂತ ಕೇಳಿದ್ರ,
ಈ ಮನ್ಯಾಗ ಫೋನ್
ಯಾಕ್ರಿಪ್ಪ?
ಇವತ್ತಿನ ದಿವಸ ಕಂಪ್ಯೂಟರ್ಗ
ಬಂದಾವ್ರಿ.
ಕಂಪ್ಯೂಟರ್ ಅದ
ಕಂಪ್ಯೂಟರ್ ಹೆಂಗಪ್ಪ ಅಂತ ಕೇಳಿದ್ರ, ಅವಾಗ ಫೋನ್ ಬತ್ತಂದ್ರ ಏ ಫೋನ್ ಬತ್ತು ಎತ್ತು ತಗೊಳ್ತಿಲ್ಲ ಯಾಡ ಫೋನ್
ಹೆಂಗ್ರಿಪ್ಪ? ಲ್ಯಾಂಡ್ ಫೋನ್ ಇತ್ತು ಅವಾಗ. ಫೋನ್ ಬತ್ತಂದ್ರ ಫೋನ್ ಬತ್ತು ಎತ್ತ ಎತ್ತಿರ ಅವಾಗ.
ಎತ್ತಿರ್ತಿರು.
ಹೌದು.
ಅವ್ ಎತ್ತು ಹೋದ್ರು ಬಟನ್ ನೋಕಿಯಾ ಫೋನ್ ಒಂದು ಬಟನ್ ಫೋನ್ ಒಂದು ಏ ತಮ್ಮ ಫೋನ್ ಬಂದದು ಬಟನ್ ಒತ್ತಿ ಫೋನ್ ಎತ್ತಿ.
ಮತ್ತೆ ಒಂದು ಹಾ ನೋಕಿಯಾ ಫೋನ್. ಹೌದು. ಬಟ್ಟ ಒತ್ತದನ.
ಈಗ ಅವೆಲ್ಲ ಹೋಗ್ಯಾವು.
ಮತ್ತೇನ್ ಬಂದದ?
ಈಗ ಏನ್ ಬಂದವು?
ಏನ್ ಬಂದದ?
ಬರೀ ಕೈಯಾಡ್ಸು ಸ್ಕ್ರೀನ್ ಟಚ್.
ಹಾ, ದೀಡ್ ಲಕ್ಷ ಎರಡ್ ಲಕ್ಷ ಬರೇ ಕೈಯಾಡ್ಸೋದು.
ಏನ್ ಹೇಳುಕ ಎಲ್ಲೂ ಕರೆಕ್ಟ್ ಕೂತರು.
ಬರೇ ಕೈಯಾಡ್ಸರ ಸಾಬೂನು ಇಲ್ಲೇ ಬರ್ತಾನ, ನಮ್ಮ ಜಿಗ್ಜಿನ ಅಪ್ಪಾಜಿಯವರು ಇಲ್ಲೇ ಬರ್ತಾರ.
ಹಾ, ಎಲ್ಲೂ ಕರೆಕ್ಟ್ ಕೂತರು. ಹಾ, ಕರೆಕ್ಟ್.
ಎಲ್ಲಾರು ಇಲ್ಲೇ ಮೋದಿ ಸುದ್ದಿ ಇಲ್ಲೇ ಬಂದು ಮನ್ಯಾಗ ಕೂತಿರ್ತಕ್ಕಂತ ನಾವ.
ಹಾ ಹೌದು ಹೌದು
ಇಂಥ ಒಂದು ಕಂಪ್ಯೂಟರ್ ನಾವೆಲ್ಲರೂ ಕೂಡ ಏನೋ ಅಡೆತಡೆಗಳ ತಪ್ಪತ್ತಡೆಗಳ ಮಾಡಿರ್ತೀವಿ, ಆಗತ್ತಾವು.
ಹೌದು. ಮಾಡಿತ್ತವ್ರಿಪ್ಪ. ಹಾ
ಅಂತ ತಪ್ಪುಗಳನ್ನ ಕಳೆದು ಆದಿಶಕ್ತಿ ಲಕ್ಷ್ಮೀದೇವಿಯ ಜೋಳಿಗೆಗೆ ಪಾದದ ಮೇಲೆ ಇಟ್ಟು, ಸೋಮಶೇಖರ ಶಿವಾಚಾರ್ಯರ ಪಾದದ ಮೇಲೆ ಇಟ್ಟು, ಮತ್ತು ಮುರುಗೇಂದ್ರ ಶಿವಾಚಾರ್ಯರ ಪಾದದ ಮೇಲೆ ಇಟ್ಟು, ಭಗವಂತ ಈ ಭವಸಾಗರದ ಮುಕ್ತಿಯಿಂದ ನಮಗೆ ಬಂಧನದಿಂದ ಬಿಡಿಸ ಭಗವಂತ ಗುರುವಿನ ಪಾದಕ್ಕೆ ನಾವು ನೀವು ಪಾದದ ಮೇಲೆ ಬಿದ್ದು ಒದ್ದಾಡಿದ್ರಪ್ಪ ಅಂದ್ರ ನಾವು ಹುಟ್ಟಿದಕ್ಕೂ ಸ್ವಾರ್ಥಕ.
ಹೌದು. ಹಾ ಇಟ್ಟು. ಹೌದು. ಹೌದಾ? ಹಾ ಹೌದು ಹೌದು. ಹಾ ಹುಟ್ಟಿದ ಸ್ವಾರ್ಥಕ್ಕದಲ್ರಿಪ್ಪ.
ಹೌದ್ರಿ.
ಹೌದು.
ಯಾಕೆ ಮಾತನ್ನ ಹೇಳ್ಬೇಕಾದ ಪುಣ್ಯಾತ್ಮರತ್ತೆ ಕೇಳಿದ್ರೆ, ಇವತ್ತಿನ ದಿವಸ ನಮ್ಮ ಜಗಜಾಣಿ ಗ್ರಾಮದ ಮದಗೊಂಡಪ್ಪಾಜಿಯವರು ಬಹಳ ಚಂದ ಎರಡು ವಿಷಯ ಇಟ್ರು.
ಯಾಕ್ರಿಪ್ಪ? ಏನಾಯ್ತು? ಹೌದು ಹೌದು. ಏನಿಟ್ರಿಪ್ಪ ವಿಷಯ?
ಭಾಳ ಚಂದ ಹಾಕ್ತಾರ್ರಿ.
ಏನು ವಿಷಯಪ್ಪ ಅಂತ ಕೇಳಿದ್ರೆ, ಈ ಭೂಮಿ ತಲೆ ಮ್ಯಾಲ ನಮ್ಮ ನಿಮ್ಮೆಲ್ಲರ ಹುಟ್ಟಿಸಿರ್ತಕ್ಕಂಥ ದೇವ್ರ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಅನ್ನ ಹಾಕಿ ಸಲುವಾವು ದೇವ್ರ, ಹೌದಿಲ್ಲ?
ಏನ್ರಿಪ್ಪ? ಏನಾಯ್ತು? ಆ ದೇವ್ರ, ಆ ದೇವ್ರ. ಹೌದು.
ಜಗತ್ತಿನ ಅಂತ ಒಂದು ದೇವರು ಶ್ರೇಷ್ಠದನು.
ದೇವರ ಶ್ರೇಷ್ಠಾನು.
ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ
ಹೊಟ್ಟೆ ಬಂದ ಏನಾಯ್ತು?
ಇದಕ್ಕೊಬ್ಬ ಗುರು.
ಏನೋ ಗುರು, ಗುರು ಅನ್ನೋ ಬೇಕು.
ದೇವ್ರ ಹುಟ್ಸನಟ್ಟೆಕರೆ,
ಮಾಸ್ತರ್ ಬೇಕಲ್ಲ,
ಹೌದು ಹೌದು.
ದೇವ್ರ ಹುಟ್ಸನಟ್ಟೆಕರೆ ಮೂಲತಃ ಅವಂಗ ಒಯ್ ದಂಡಿಗೆ ಹತ್ತು ಸಾವಿರಾರು
ಗುರು.
ಮಾಸ್ತರ್ ರೀ.
ಗುರು.
ಹಾ ಮಾಸ್ತರ್ ಅಂದ್ರೂ ಗುರು ಅಂದ್ರೆ ಮಗನ
ಹಾ ಮಾತ್ರ ಗುರು ಹೇಳಿದ್ರಿ.
ಹಾ, ಇಬ್ರು ಒಂದಿಲ್ಲ.
ಎರಡು ಒಂದೇ.
ಹಾ, ಮತ್ತೆ
ಹಾ
ಏನು ಗುರು ಶ್ರೇಷ್ಠ, ಏನು ದೇವ್ರ ಶ್ರೇಷ್ಠ ಹನುಮಂತ ಯಾರ ಮಾತ್ರ ನಮ್ಮ ಅಪ್ಪಾಜಿಯರು ಬಹಳ ಚಂದ ಕೇಳ್ಯಾರ.
ಏನ್ ದೇವ್ರ ಶ್ರೇಷ್ಠ. ಹೌದು. ಕ್ಲಿಯರ್ ಅಪ್ಪಾಜಿ ಅವರು.
ಇದ್ರೊಳಗ ನಮ್ಮ ಪಾಲಿಗೆ ಯಾವ್ದು ಇರ್ಲಿಪ್ಪ ಅಂತ ಕೇಳಿಸ್ರ
ಹೌದು.
ಮಾಸ್ತರ,
ಶೈಲ ನಮಗ
ಯಾವ್ದ್ರಿಪ್ಪ ನಪ್ಪಾಲಿ?
ನೀ ತಪ್ಪು ಮಾತಾಡ್ದಿ.
ಈಗಪ್ಪಲೆ
ತಾಯಿ ತಂದೆ ಹೆಸರು, ದೇವ್ರ ಹೆಸರು.
ಎರಡು ಒಂದೇ, ಎರಡು ಒಂದೇ.
ಅಂತ ಒಂದು ಅಪ್ಪಾಜಿಯವರು ದೇವರ ಮತ್ತು ಗುರು ಅಂತ ಹೇಳ ವಿಷಯ ಇಟ್ಟಾರ.
ಹೌದು. ಇಟ್ಟಾರಲ್ರಿಪ್ಪ.
ಇದ್ರೊಳಗ ನಮ್ಮ ಪಾಲಿಗೆ ಯಾವ್ದು ಇರ್ಲಿಪ್ಪ ಅಂತ ಕೇಳಿದ್ರೆ ನಮ್ಮ ಗುರುನೇ ಬಹಳ ಶ್ರೇಷ್ಠ.
ಯಾವ್ದ್ರಿಪ್ಪ ನಿಮ್ಮ ಪಾಲಿಗೆ? ಗುರು ಶ್ರೇಷ್ಠ.
ಆ ಈ ಭೂಮಿ ತಲೆ ಮ್ಯಾಲ ಜೀವರಾಶಿ ಮಾನವ ಕುಲ ಕೋಟಿ ಜನಾಂಗಕ್ಕ ಈಗ ಎಷ್ಟು ಮಂದಿ ಹುಟ್ಟಿಯಪ್ಪ ಅಂದ್ರ ಇದು ಮರಣ ನಂತರ
ಹೆಂಗ ಶ್ರೇಷ್ಠ? ಹೌದು ಹೌದು ಹೌದು.
ಹೌದು, ಮರಣ ನಂತರ.
ಇದು ಸತ್ತ ಬಳಕ ಅದನ್ನ ಒಯ್ದು ಹೋಗದ ಬಳಕ ಅವ್ರ ಅವ್ರ ತಲೆ ಮ್ಯಾಲ ಪಾದಿಟ್ಟು ಗುರುಲಿಂಗ ಜಂಗಮರ ಬಂದು ಗುರುಲಿಂಗ ಜಂಗಮರ ಬಂದು ತಮ್ಮ ಪಾದೋದಕವನ್ನ ತಮ್ಮ ತಲೆ ಮೇಲೆ ಇಟ್ಟಾಗ ಅದಕ್ಕ ಮುಕ್ತಿ ಸಿಗ್ತದ.
ಹೌದು ಹೌದು ಹೌದಾ ಎಲ್ಲಿ ಮೇಲೆ ಇಟ್ಟಾಗ
ಅಟ್ಟೋತನ ಮುಕ್ತಿ ಸಿಗಂಗಿಲ್ಲ ಸರ್. ಯಾವ ದೇವ್ರ ಬಂದ್ರೆ ಮುಕ್ತಿ ಸಿಗ್ತಾನಲ್ಲಿ?
ಯಾರ್ಯಾರು ಬರ್ಬೇಕು ದೇವ್ರ? ಈ ಗುರುಗಳು ಬಂದಾಗೆ ಇಲ್ಲಿ ಪಾದ ಅಮೃತಿಟ್ಟಾಗೆ ಮುಕ್ತಿ ಸಿಗಕ್ ದಾರಿ ಸಿಗ್ತದೆ ಇದಕ್ಕ.
ಯಾರ ಗುರು ಸಿಗಲ್ಲ.
ಹಾ, ಅದಕ್ಕೆ ಮದ್ಗೊಂಡು ಮತ್ತೆ ಒಂದು ಹಾಡ ಬಹಳ ಚಂದ ಬರ್ದಾರ ಅವರು.
ಹೌದು. ಏನ್ ಬರ್ತಾರ?
ಗುರುವಿನ ಗುಲಾಮ ಶಿಷ್ಯನಾಗುತನ ದೊರೆಯಲಾರದ ಮುಕ್ತಿ, ಗುರುವಿನ ಗುಲಾಮ ಶಿಷ್ಯನಾಗುತನ ದೊರೆಯದನ್ನ ಮುಕ್ತಿ. ಗ್ರಂಥ ಗೀತೆಗಳು ಸ್ವಂತ ಹೇಳದವ ಒಂಬತ್ತರದ ಭಕ್ತಿ, ಗುರುವಿನ ಗುಲಾಮ ಶಿಷ್ಯನಾಗುತನ ದೊರೆಯಲಾರದ ಮುಕ್ತಿ. ತನುಮಾನ ತನುಮಾನ ಗುರುವಿಗೆ ಅರ್ಪಣ ಮಾಡಪ್ಪ ಅಂತನು ನಿನ್ನ ಕರ್ಮ.
ಹೌದು ಹೌದು, ಕರ್ಮ ಎಲ್ಲ ಕರ್ಮ.
ಅದಕ್ಕ ಶ್ರೀಶೈಲ ಗುರು ಅಂದ್ರೆ ಹೆಂಗ, ದೇವ್ರ ಅಂದ್ರೆ ಹೆಂಗ, ಒಂದ್ ನಾಲ್ಕು ಮಾತು ಹೇಳುದು.
ಹೌದು ಹೌದು. ಹಾ, ಹೆಂಗ್ರಿಪ್ಪ?
ಮೊದಲ ಗುರು ಅಂದ್ರ ಪೀಠಿಕೆ ಹಾಕೋದು.
ಹಾ, ಪೀಟಿಗೆ ಹಾಕ್ರಿ.
ಹೆಂಗ ಗುರು ಅಂದ್ರೆ ಯಾರಿಗೆ ಅನ್ಬೇಕು?
ಹೆಂಗ ಯಾರಿಗೆ ಬೇಕು ಗುರು ಅಂದ್ರ?
ಗೋ ಅಂದ್ರ ಕತ್ತಲೆ, ರು ಅಂದ್ರ ಪ್ರಕಾಶ.
ಹೌದು. ಹಾ, ಪ್ರಕಾಶ.
ಹೌದಿಲ್ಲ?
ಹೌದು.
ಕತ್ತಲೆಯಿಂದ ಬೆಳಕಿಗೆ ಯಾವ ತರ್ತಲ್ಲ ಅವನಿಗೆ ಗುರು ಅನ್ಬೇಕಾಗಿ.
ಅವನಿಗೆ. ಹೌದು ಹೌದು.
ಹೌದಿಲ್ಲ?
ಅದಕ್ಕೆ ಮನೆ ಮುಂದೆ ಒಂದು ಹಾಡ ಬರ್ದಾರ.
ಏನ್ ಬರ್ದಾರ?
ಹಾ, ಏನ್ ಬಿಡ್ತಾರ?
ಎಲ್ಲಿ ಹಾನು ನಿನ್ನ ಮನೆ ದೇವರ ಗುಡಿ ಒಳಗಿಲ್ಲ, ಜಗಲಿ ಮ್ಯಾಲ ಕರಿಕಲ್ಲ, ಸುಳ್ಳು
ಸುಳ್ಳೇ ನಿಮ್ಮ ಜೋಡಿ ವಾದ ಹಾಕುದಿಲ್ಲ, ಸುಳ್ಳೇ ನಿಮ್ಮ ಜೋಡಿ ವಾದ ಹಾಕುದಿಲ್ಲ, ಎಲ್ಲಿ ಹಾನ ಹೇಳೋ ನಿನ್ನ ಮನಿದೆ.
ಹಾಕುದಿಲ್ಲ ದೇವರ. ಎಲ್ಲನ್ರಿ ದೇವ್ರ?
ಮನ್ಯಾಗ ಅದಾರ ಕೈ.
ಆ ಶ್ರೀಶೈಲ, ದೇವರೊತ್ತ ಹೆಂಗದ ವಸ್ತು?
ದೇವ್ರ ಇಲ್ಲ. ಹಾ, ಹೆಂಗ ವಸ್ತು?
ಹೆಂಗ?
ಹೆಂಗ?
ದೇ ಅಂದ್ರೇನು, ವ ಅಂದ್ರೇನು, ರು ಅಂದ್ರೇನು?
ಆ ಏನು
ದೇ ಅಂದ್ರ ದೇಹ ಇಲ್ಲ, ರು ಅಂದ್ರ ರೂಪಿಲ್ಲ, ವ ಅಂದ್ರ ವರ್ಣ.
ದೇವಿಲ್ಲ, ರೂಪಿಲ್ಲ, ವರ್ಣ ಇಲ್ಲ. ಹೌದು ಹೌದು. ತೋರ್ಸ್ರಿ ದೇವ್ರ.
ದೇವ್ರ ಹೆಂಗ ಶ್ರೇಷ್ಠ ನಮ್ಮ ಕಣ್ಣಿಗೆ ಕಾಣಂಗಲ್ಲ ದೇವ್ರ, ಹೆಂಗ್ ದೇವ್ರ ಶ್ರೇಷ್ಠ ನೀವು?
ಹೆಂಗ್ರಿ ಅಪ್ಪಾಜಿಯವ್ರ?
ಆತ್ಮದಾಗ
ಆ
ಆ ಗಣಮಕ್ಳ ಮಕ್ಕಳ ಕೊಟ್ಟಂಗಲ್ರಿ ಅಪ್ಪಾಜಿಯವ್ರ. ಹಾ, ಇಲ್ಲಿ ದೇವ್ರ ಬೇಗ್ರಿ ಕಣ್ಣು ಮುಂದೆ ಕಾಣಿಸ್ಬೇಕ್ರಿ ಅಪ್ಪಾಜಿಯವ್ರ.
ಆತ್ಮದಾಗ ದೇವ್ರ, ಆತ್ಮದ ದೇವ್ರ.
ಆ ಶ್ರೀಶೈಲ ದೇವರನಂತ ವಸ್ತು ಎಲ್ಲಿ ಶ್ರೇಷ್ಠ ಇಲ್ಲ.
ಹಾ, ಏನಾಯ್ತು?
ಈಗ ನೋಡಿ ನೀವು, ದೇವರಿಗೆ ತಾಯಿ ಬೈತಾವ.
ಎಲ್ಲಿ ಪ್ಲೇಸ್? ಹಾ, ಏನ್ ಬೈತಾಳ?
ಒಂದ್ ಮಗ ಚಲೋ ಹೊಡ್ತು, ಒಂದ್ ಮಗ ಕುಂಟ್ ಹೊಡ್ತಂದ್ರ ಕುರ್ಸಾಲ ದೇವ್ರ ಕುಂಟ್ ಹುಡ್ತ್ರಿ ಮಗ, ಯಾಕೋ
ಹೌದು,
ಮತ್ ಹಾಟಾಕಿ ಮತ್ ಮತ್ ಬೇತಾರ.
ಬೈತಾರ ಮತ್ ನೀವು? ಆ
ಗುಂಟು ಹುಡ್ದೇವ್ರ.
ಹ್ಮ್ ಹಾ ನನ್ನ
ಇದು ಅಟ್ಟೆ ಅಲ್ಲ,
ಹ
ತಗೋ.
ಇಬ್ರು ಗಂಡ ಹೆಂಡತಿ ಲಗ್ನ ಆಯ್ತು, ನಾಲ್ಕು ಮಕ್ಕಳ ಆಡ್ರೆ ಹೆಣ್ಣೆ ಹಾಡದ ಒಟ್ಟು ಕರೆ.
ಹ
ಹಿಂಗೆ ಅದು.
ಹೆಣ್ಣೆ ಹಾಡದ ಕರೆ ಆ ಮಗನ ಮನೆ ಮುದುಕೈತಿತ್ತದು.
ಏನಾಗ್ತಿತ್ತು?
ಹ್ಮ್
ಹಾಟ್ಯಾಳ ದೇವ್ರ ನಾಲ್ಕು ಹೆಣ್ಣೆ ಕೊಡ್ಬೇಕಾ, ಒಂದ್ರೆ ಗಂಡು ಕೊಡಬಾರ್ದ?
ಒಂದ್ ಗಂಟೆ ಕೊಟ್ರು ಬರ್ದ ಮತ್ತ ಹಿಂಗ
ಎಂತ ಕುಸಾಲ ದೇವ್ರ ಇದು. ದೇವ್ರ ಹಿಂಗ್ ಬೈತಾರಿ, ಗುರುವಿ ಯಾರು ಬೈರ್ಲಕ್ ಸಾಧ್ಯವಿಲ್ಲ.
ಗುರು ಅಂತ ಕೆಲಸ ಮಾಡವಲ್ಲವ.
ಹಾ
ಯಾಕೆ ಹೇಳಕ್ಕೆ ಪುಣ್ಯಾತ್ಮರ ತೆಗೆದು ಬಹಳ ಹಿಂದಿನ ಉದಾಹರಣೆ ಹೇಳುದು ಬೇಡ.
ಅದು ಗುರು ಮಾಡಿದ
ಹಾ,
ಇವತ್ತೊಂದು ಎರಡು ಮೂರು ವರ್ಷ ಹಿಂದ ಈ ಭೂಮಿ ತಿರುಗಲು ಪುಣ್ಯವಂತ ಆಗಿವ ಯಾರಪ್ಪ ಅಂತ ಕೇಳಿದ್ರ, ಇದೇ ನಮ್ಮ ವಿಜಯಪುರ ಜಿಲ್ಲೆಯ ಈಗಿನ ತಿಕ್ಕೋಟ ತಾಲೂಕಿನ ಬಿಜ್ಜರ್ಗಿ ಗ್ರಾಮದಲ್ಲಿ ಜನಿಸಿ ಬಂದಿರತಕ್ಕಂಥವ್ರು
ಯಾರಿಪ್ಪ? ಯಾರು? ಹೌದು ಹೌದು, ಯಾರಿಪ್ಪ?
ಯಾರೇ?
ತಾಯಿ ಸಂಗಮ, ತಂದೆ ಓಗ್ಯಪ್ಪ ಗೌಡರು,
ಹಾ,
ಹಾ ಹಾ, ತಾಯಿ ಸಂಗಮ, ತಂದೆ ಹೋಗಪ್ಪ ಗೌಡ್ರು.
ಪಂಚಮಸಾಲಿ ಸಮಾಜದವರು.
ಹಾ ಹಾ ಹಾ,
ಅವ್ರ ಕೊಳ ನಿಂಗೈತ್ರಿ.
ಏಯ್ ನನಗ್ ಗೊತ್ತಿಲ್ಲ.
ಹಾ ನಾ ಗೊತ್ತಿಲ್ಲ.
ನೀವು ಮಾಸ್ತರ ಕೊಂಡಿಲ್ರಿ ಇದು.
ಹಾ ಹಾ,
ಪಂಚಮ ಸಮಾಜ ಪಂಚಮಸಾಲಿ ಸಮಾಜ ಹುಟ್ಟಿ ಬಂದ್ರು ಯಾರು?
ಹೌದು. ಯಾರು?
ಸಿದ್ದೇಶ್ವರ ಅಪ್ಪಾಜಿ.
ಹೌದು ಹೌದು
ಹ ಸಿದ್ದೇಶ್ವರ ಅಪ್ಪಾಜಿ ಹುಟ್ಟಿ ಬಂದ್ರು.
ಹೌದಾ?
ಒಂದು ದಿನ ಇದೇ ಬಿಜಾಪುರ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ಗುರುಗಳು, ಮಲ್ಲಿಕಾರ್ಜುನ ಗುರುಗಳು ಎಲ್ಲಿ ಬಿಜ್ಜರಿಗೆ ಪ್ರವಚನಕ್ಕೆ ಹೋಗಿದ್ರಿ.
ಏನಾಯ್ತು? ಹಾ, ಹೌದು ಹೌದು, ಹಾ, ಹೌದು
ಪ್ರವಚನ ಪುರಾಣ ಹೇಳ
ಹೌದು, ಪ್ರವಚನಕ್ಕೆ ಹೋಗಿದಲ್ರಿಪ್ಪ.
ಪ್ರವಚನಕ್ಕೆ ಹೋಗಿದ್ರು.
ಹೌದು
ಅವಾಗ ಸಿದ್ದೇಶ್ವರ ಅಪ್ಪಾಜಿ ಎಲ್ಲಾ ಕೂಡ ಐದಾರು ಏಳು ವರ್ಷದವ್ರು ಇರ್ಬೇಕು ನನಗೆ ಅನ್ಸುತ್ತೆ. ನಾವೇನ್ ಅವಾಗ ಇದ್ದಿದ್ದಿಲ್ಲ.
ಹೌದು ಹೌದು,
ಏನ್ ಇರ್ತಾರ ಅಂತ ಹೇಳ್ತಾರ ಬೇಡ ಯಾರೋ ಮತ್ತೆ ದಯವಿಟ್ಟು.
ಇಲ್ರಿ, ಅವ್ನ್ ನಾವು
ಹಾ,
ಹಾ,
ಇದ್ದಿಲ್ಲ, ನೀವು ಇದ್ದಿಲ್ಲ.
ಏ ಇದ್ದಿವ ಸಿದ್ದು ಇದ್ದಾನೆ.
ಇಲ್ಲ ಇದ್ದಿಲ್ಲ, ನಾ ಇದ್ದಿಲ್ಲ.
ಐದಾರು ಎಂಟು ವರ್ಷ ಇದ್ರು.
ಹೌದ,
ಮಲ್ಲಿಕಾರ್ಜುನ ಗುರುಗಳು ಮಾತಾಡ್ತಕ್ಕಂಥ ಮಾತ, ಹೇಳಿರ್ತಕ್ಕಂಥ ವಚನಗಳು ಯಾವಾಗ ಅವ್ರ ಮನುಷ್ಯನ ಪರಿಣಾಮ ಬೀರುದಿಲ್ಲ ಅವಾಗ ತಿಳ್ಕೊಂಡ್ರು,
ಹಾ, ಹೌದು ಹೌದು. ಏನ್ ತಿಳ್ಕೊಂಡ್ರು?
ಈ ಮಾಯಾ ಪ್ರಪಂಚದಲ್ಲಿ ಈ ಮಾಯಾ ಪ್ರಪಂಚದಲ್ಲಿ ಹುಟ್ಟಿದಕ್ಕೂ ಸ್ವಾರ್ಥಕ್ಕಿಲ್ಲದ ಗಂಡರ್ ಮಾಡ್ಕೊಂಡು ಹೆಂಡರ್ ಮಾಡ್ಕೊಂಡು ಮಕ್ಕಳು ಹರಿದು ಉಪಯೋಗ ಪ್ರಪಂಚನೇ ಬೇಡ ಅಂತ ತಿಳ್ಕೊಂಡು ಮಾಯದ ಬಲಿ ಹಾಡುದು, ಮಾಯದ ಬಲಿ ಹಾಡುದು.
ಹೌದು, ಏನು ಸುಖ ಇಲ್ಲ. ಏನ್ ಮಾಡಿದ್ರು? ಹೌದು
ಸ್ವತಃ ಮಲ್ಲಿಕಾರ್ಜುನ ಗುರುಗಳ ಬೆನ್ನು ಹತ್ತಿ ಗುರುದಕ್ಷಿಣೆ ಗುರುವಂದ ದೀಕ್ಷಾ ಪಡ್ಕೊಂಡು ಬಿಜಾಪುರ ಸಿದ್ಧಾಶ್ರಮ ಬಂದ್ರು.
ಹೌದು ಹೌದು ಹೌದು, ಬಿಜಾಪುರದ ಸಿಟಿಗೆ ಬಂದ್ರು.
ನಿಮ್ಗೆ ಹಾಕೊಂಡ
ಬಿಜಾಪುರ ಸಿಟಿಗೆ ಬಂದ್ರು.
ಹೌದು,
ಅಂತ ಒಂದು ಮಲ್ಲಿಕಾರ್ಜುನ ಗುರುಗಳ ಒಂದು ಆಶೀರ್ವಾದ ಪಡ್ಕೊಂಡು ಜಗತ್ತಿನಾದ್ಯಂತ ಚಪ್ಪನ ದೇಶ, ಐವತ್ತಾರ ದೇಶಗಳನ್ನ ತಿರುಗಾಡಿ ಐವತ್ತಾರು ದೇಶಗಳನ್ನ ತಿರುಗಾಡಿ
ಹಾ, ಏನಾಯ್ತು? ಏ ಚಪ್ಪಳ ದೇಶ. ಹೌದು, ಐವತ್ತಾರು ದೇಶಗಳನ್ನು.
ಎಲ್ಲ ದುನಿಯಾ ವಜ್ಜೆ ಆಗಿದ್ರು ಎಲ್ಲ.
ಪುರಾಣ ಹೇಳಿದ್ರಿ. ಎಂತ ಪ್ರವಚನ ಹೇಳಿದ್ರಿ.
ಹೌದು ಹೌದು, ಒಳ್ಳೆ ಪ್ರವಚನ ಮಾಡಿದ್ರು.
ಅಂತವ್ರಿಗೆ ಒಂದು ಹೆಸರು ಕೊಟ್ರು.
ಏನ್ ಕೊಟ್ರು?
ನಾವು ನಿಮ್ಮಲ್ಲಿ ಹೆಸರು ಕೊಟ್ಟಿವರಿಗೆ ನಡೆದಾಡು ದೇವರ ದೇವರು, ಮಾತಾಡೋ ದೇವರ
ಹಾ,
ಯಾರು
ದೇವರು. ಯಾಕ್ರಿ ಗೊತ್ತಾರ?
ಮಾತಾಡೋ ದೇವ್ರಂದ್ರು.
ಮತ್ತೆ ಯಾರು?
ಹೌದು ಹೌದು ಹೌದು.
ಅಂದೇವಿಲ್ಲ? ಅಂತ ಒಂದು ನಡೆದಾಡ ದೇವ್ರು ಮಾತಾಡು ದೇವರಿಗೆ ಗುರು ಅದಾರ ಮಲ್ಲಿಕಾರ್ಜುನ ಸ್ವಾಮಿ ಅಂದ್ರೆ ಏನು ಗುರು ಶ್ರೇಷ್ಠ, ದೇವ್ರ ಶ್ರೇಷ್ಠ?
ಹೆಂಗ್ರಿ ಅಪ್ಪಾಜಿ ಅವ್ರ?
ಓರಿ. ಹಾ,
ಹಾ, ಗುರು ಶ್ರೇಷ್ಠ ಅಂತಂದ್ರಿ. ಹೌದು, ಕರೆದ ಮಾತ.
ಇದು ಒಂದು ಉದಾಹರಣೆ ನಿಮಗದ.
ಹೌದಪ್ಪಾಜಿ.
ಮುಂದಿನ ಸಂದಿನೊಳಗ ದೇವರು ಎಲ್ಲಿ ಶ್ರೇಷ್ಠ ಅದಾನ, ಗುರು ಒಟ್ಟ ಹತ್ತಿರ ಬಾರ್ದ.
ಹೌದು. ಹೌದು. ಹೌದು, ಗುರು ಏನು ಕೆಲಸ ಆಗಿರಬಾರ್ದು ಇಲ್ಲಿ.
ಆ ಮುಂದಿನ ಸಂದಿನೊಳಗ ದೇವ್ರ ದೇವ್ರು ಎಲ್ಲಿ ಶ್ರೇಷ್ಠ ಅಂತ ಮಾತನ್ನ.
ಹಾ. ನಮ್ಮ ಅಪ್ಪಾಜಿ ಅವರು.